ನಮಸ್ತೆ. ಇಂದಿನ ಒಂದು ಸೆಷನ್ನಲ್ಲಿ ನಾನು SSLC second language ದ್ವಿತೀಯ ಭಾಷೆ ಆ ಒಂದು ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಕವಿ ಪರಿಚಯವನ್ನು, ಕಾಲಗಳು ಮತ್ತು ಸ್ಥಳಗಳನ್ನು ಹೇಗೆ ಡಿಫ್ರೆಂಟಾಗಿ ತಿಳ್ಕೊಳೋದು, ಸುಲಭವಾಗಿ ಹೇಗೆ ತಿಳ್ಕೊಳೋದು ಅನ್ನೋದು ಒಂದು ಸಣ್ಣ ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ. ಸೆಕೆಂಡ್ ಲ್ಯಾಂಗ್ವೇಜ್ ದ್ವಿತೀಯ ಭಾಷೆ SSLC ಕವಿ ಪರಿಚಯವನ್ನು ಹೀಗೂ ತಿಳ್ಕೊಬೋದು ಅಂತ ನಾನು ನಿಮ್ಮ ಮುಂದೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವಿ ಪರಿಚಯ ನೆನಪಿನಲ್ಲಿಟ್ಟುಕೊಳ್ಳುವ ಸುಲಭ ಮಾರ್ಗ, ತುಂಬ ಸರಳವಾಗಿ ಸುಲಭವಾಗಿ ಹೇಗೆ ಕಲಿಯೋದು ಅಂತ ಹೇಳಿ ನಾನಿವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ ಮಕ್ಕಳೇ, ಆ ಒಂದೇ ನನ್ನ ಗಮನಿಸಿ, ಮತ್ತೆ ನೋಡಿ, ಇನ್ನೊಂದು ಸಲ ನೋಡಿ. ಯಾಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ second language text book 10th standard ಈ 19th ಸೆಂಚುರಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲ ಕವಿಗಳು ಅಂದರೆ ಇದು 19 ಕಾಮನ್ನು, ಎಲ್ಲರಿಗೂ 19 ಸೇರಿಸ್ಬೇಕು. ಹಾಗಾಗಿ ಆ 19 ಬಿಟ್ಟು 2 ಡಿಜಿಟಲ್ ನಂಬರನ್ನು, ಎರಡು ಸಂಖ್ಯೆಗಳನ್ನು ನಂಬರನ್ನು ತಗೊಂಡು ನಾನು ಅದನ್ನು ಸಣ್ಣ ನಂಬರಿಂದ ದೊಡ್ಡ ನಂಬರ್ಗೆ ಹೇಗೆ ಅದನ್ನು ಕಲಿಯೋದು, ಅರ್ಥ ಮಾಡ್ಕೊಳ್ಳೋದು ಅಂತ ನೋಡ್ತಾ ಹೋಗ್ತೀನಿ. ನೋಡಿ, ಫಸ್ಟು 19 ಅಂತ ನಾವು ಸ್ಟಾರ್ಟ್ ಮಾಡಬೇಕು. 19 04 18 26 31 35 39 51 52 54 again 54 55 75. ಇದು ಸಣ್ಣ ನಂಬರಿಂದ ದೊಡ್ಡ ನಂಬರ್ಗೆ ನಾನು ಆರ್ಡ್ರಾಗಿ ಬರ್ಕೊಂಡಿದ್ದೀನಿ. ಕ್ರಮ ಸಂಖ್ಯೆ ಚಿಕ್ಕ ನಂಬರಿಂದ ದೊಡ್ಡ ನಂಬರ್ಗೆ ಹೋಗಿದ್ದೀನಿ. ಯಾಕೆ ಈ ರೀತಿ ಬರ್ಕೊಳೋದು ಅಂದರೆ ನೆನಪಿನಲ್ಲಿ ಇಟ್ಕೊಬೋದು ಸುಲಭವಾಗಿ ಅಂತ ಹೇಳ್ಬಿಟ್ಟು. 04 18 26 31 35 39 51 52 54 54 55 75. 19 ಎಲ್ಲದಕ್ಕೂ ಕಾಮನ್ ಮಕ್ಕಳೇ, 19 ಎಲ್ಲದಕ್ಕೂ ಹಾಕಬೇಕು. ಹಾಗಾಗಿ ಈ ಸಣ್ಣ ನಂಬರಿಂದ ದೊಡ್ಡ ನಂಬರ್ಗೆ ಹೋಗಿದ್ದೀನಲ್ಲ, ಇದು ಕವಿಗಳ ಇನ್ನೂ ಒಂದು ವಿಸ್ತಾರವಾಗಿ ತಿಳ್ಕೊಳ್ಳೋದು ಹೇಗೆ ಅವ್ರ ಬಗ್ಗೆ ಬನ್ನಿ ನೋಡೋಣ ಮುಂದಿನ ಒಂದು ಪೇಜ್ನಲ್ಲಿ. ಬನ್ನಿ ಮಕ್ಕಳೇ, ಈಗ 19 ಅಂತ ಸೇರಿಸ್ಕೊಂಡು ಚಿಕ್ಕ ನಂಬರಿಂದ ದೊಡ್ಡ ನಂಬರ್ಗೆ ಹೋಗಿ ಬಿಡೋಣ. ಫಸ್ಟು 1904. ಫಸ್ಟು ಯಾರು? ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಅವ್ರು ಹುಟ್ಟಿದ್ದೆಲ್ಲಿ? ಜಸ್ಟ್ ಸ್ಥಳ ಕುಪ್ಪಳ್ಳಿ. ಅದಕ್ಕೆ ನಾನು ಕುಪ್ಪಳ್ಳಿಯ ಕುವೆಂಪು. ನೆಕ್ಸ್ಟ್ 1918, 1918 1918. ಯಾರು? ಗೋಪಾಲಕೃಷ್ಣ ಅಡಿಗರು. ಅವ್ರು ಹುಟ್ಟಿದ್ದಲ್ಲಿ ಸ್ಥಳ ಮೊಗೇರಿ. ಅದಕ್ಕೆ ನಾನು ಮೊಗೇರಿಯ ಗೋಪಾಲಕೃಷ್ಣ ಅಂತ ಹೇಳಿ ರಾಗವನ್ನು ಬೆರೆಸ್ತೀನಿ ನಾನು. ನೆಕ್ಸ್ಟ್ ಯಾರು ನೋಡಿ, 1926 ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 1926 ಯಾರು?
ನಮ್ಮ ಇನ್ನೊಬ್ಬ ರಾಷ್ಟ್ರಕವಿಯಾದಂತಹ GS Shivarudrappa. ಇವರು ಹುಟ್ಟಿದ್ದೆಲ್ಲಿ? ಈಸೂರು. ಅದಕ್ಕೆ ರಾಗ ಈಸೂರಿನ ಶಿವರುದ್ರಪ್ಪ, ಕುಪ್ಪಳ್ಳಿಯ ಕುವೆಂಪು, ಮೊಗೇರಿಯ ಗೋಪಾಲಕೃಷ್ಣ, ಈಸೂರಿನ ಶಿವರುದ್ರಪ್ಪ. 041826 ಈ ಪೇಜ್ನಲ್ಲಿದೆ. ಬನ್ನಿ ಮಕ್ಕಳೇ, ನೆಕ್ಸ್ಟ್ ಹೋಗೋಣ. ನೋಡಿ, 26 ಆ ಒಂದು ಸ್ಟಾರಲ್ಲಿ ಬಂದು ಕುತ್ಕೊಂತು. ಎಷ್ಟು ಈಸೂರು ಬಂತು ಈಗ. ಬನ್ನಿ ನೆಕ್ಸ್ಟ್ 1931, 26ಇಂದ ಜಂಪ್ ಆಗುತ್ತೆ 31ಗೆ. ಯಾರು? ಹಾಮ ನಾಯಕ. ಅವ್ರು ಹುಟ್ಟಿದ್ದೆಲ್ಲಿ? ಹಾರೋ ಗದ್ದೆ. ಅದಕ್ಕೆ ಹಾರೋ ಗದ್ದೆಯ ಹಾಮ ನಾಯಕ, ಹಾರೋ ಗದ್ದೆಯ ಹಾಮ ನಾಯಕ. ನೋಡೋಣ. ಎಸ್, 1931 ಅವರು. ನೆಕ್ಸ್ಟ್ 35, 1935 ಕುತ್ಕೊಂಡೇ ಬಿಡ್ತು ಸ್ಥಳದಲ್ಲಿ ಹೋಗಿ. ಅದು ಎಲ್ಲಿ? ಮಂಡ್ಯ ಹತ್ರ ಬರ್ತಕ್ಕಂಥ ಅಕ್ಕಿ ಹೆಬ್ಬಾಳು. ಯಾರು? ಅರಾಮಿತ್ರ. ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ, ಒಣಮರದ ಗಿಳಿ ಲೆಸನ್ ಬರೆದಿರ್ತಕ್ಕಂಥವ್ರು. ಅವರ ಅಕ್ಕಿ ಹೆಬ್ಬಾಳನ್ನು ರಾಗವನ್ನು ಸೇರಿಸಿದ್ರೆ ಅಕ್ಕಿ ಹೆಬ್ಬಾಳಿನ ಆರ ಮಿತ್ರ, ಅಕ್ಕಿ ಹೆಬ್ಬಾಳಿನ ಆರ ಮಿತ್ರ. ನೆಕ್ಸ್ಟ್ 1939 ನಿಮ್ಮ ಸದ್ದು ಮಾಡದಿರೋ ಪದ್ಯ ಬರೆದಿರ್ತಕ್ಕಂಥ CPK. ಎಲ್ಲಿ ಅವರು? ಚಿಕ್ಕನಾಯಕನಹಳ್ಳಿ. ಚಿಕ್ಕನಾಯಕನಹಳ್ಳಿ ಸ್ಥಳ ಮಾತ್ರ ಹೇಳ್ತಾ ಇದ್ದೀನಿ ಮಕ್ಕಳೇ ನಾನು. ಚಿಕ್ಕ ಅದು ಅಕ್ಕಿ ಹೆಬ್ಬಾಳಿನ ಆರ ಮಿತ್ರ. ನೆಕ್ಸ್ಟ್ ಇಲ್ಲಿದೆಯಲ್ಲ, ಚಿಕ್ಕನಾಯಕನಹಳ್ಳಿಯ CPK, ಚಿಕ್ಕನಾಯಕನಹಳ್ಳಿಯ CPK, ಈ ರೀತಿ ರಾಗ ಬರುತ್ತೆ ಅದಕ್ಕೆ. ಮಕ್ಕಳೇ, ಈ ಪೇಜ್ನಲ್ಲಿ ನೋಡ್ತಾ ಇದ್ದೀರಾ, ಆ ನಂಬರ್ ಆ ಕಡೆ ಈ ಕಡೆ ಓಡಾಡ್ತಾ ಇದೆಯಲ್ಲ. 1951 ಯಾರು? ನಮ್ಮ ಹಸಿ ಮಸಿ ಕೃಷಿ ದೇಶದ ಉದ್ಧಾರದ ಬಗ್ಗೆ ಬರೆದಿರ್ತಕ್ಕಂತಹ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ಬರೆದಿರ್ತಕ್ಕಂತಹ ಹಸಿಮಸಿ ಕೃಷಿ. ಅವರ ಜನನ 1951, ಅವರ ಸ್ಥಳ ಹೆಡಿಯಾಲ. ಅದನ್ನು ರಾಗವಾಗಿ ಹೇಳಿದ್ರೆ ಹೆಡಿಯಾಲದ ಶಿವಾಚಾರ್ಯ, ಹೆಡಿಯಾಲದ ಶಿವಾಚಾರ್ಯ. ಅಲ್ಲಿಂದ ಮುಂದಕ್ಕೆ ಹೋದರೆ 1952 ನಮ್ಮ ಶಿಕ್ಷಣ ತಜ್ಞರಾದಂತಹ ನಮ್ಮ ನೆಚ್ಚಿನ ಪ್ರೀತಿಯ ಗುರುರಾಜ ಕರ್ಜಗಿ ಸಾಹೇಬರು ಎಲ್ಲಿ ಹುಟ್ಟಿದ್ದು? ಹೆಸರಲ್ಲಿ ಇದೆ ನೋಡಿ ಮಕ್ಕಳೇ, ಕರ್ಜಗಿ ಅಂತೇಳಿ. ಅದಕ್ಕೆ ಕರ್ಜಗಿಯ ಗುರುರಾಜರು, ಕರ್ಜಗಿಯ ಗುರುರಾಜರು. ಇದು ಈ ಪೇಜ್ನಲ್ಲಾಯಿತು. ಬನ್ನಿ ಮಕ್ಕಳೇ, ನೆಕ್ಸ್ಟು 1954 ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಹೈಲೈಟ್ ಮಾಡಿ ತೋರಿಸ್ತೀನಿ ನೋಡಿ. 1954, 1954ನಲ್ಲಿ ಹುಟ್ಟಿದ್ದು ಕೆ ಪುಟ್ಟಸ್ವಾಮಿ ಅವರು. ಸ್ಥಳ ಯಾವುದು? ವರಗೇರಹಳ್ಳಿ. ವರಗೇರಹಳ್ಳಿ, ವರ ಅಂದರೆ ಸುಮ್ಮನೆ ಕೈ ತೋರಿಸೋ ಸಿಂಬಲ್. ವರಗೇರಹಳ್ಳಿಯ ಪುಟ್ಟ ಸ್ವಾಮಿ, ವರಗೇರಹಳ್ಳಿಯ ಪುಟ್ಟ ಸ್ವಾಮಿ, ಇವರು ಕೆ ಪುಟ್ಟಸ್ವಾಮಿ. ಇನ್ನೊಬ್ರಿದ್ದಾರೆ 1954ನಲ್ಲಿ, ಇವರು ಪದ್ಯ ಬರೆದಿರ್ತಕ್ಕಂಥವ್ರು, ನಮ್ಮ ಭಗವಾನ್ ಗೌತಮ ಬುದ್ಧನ ಜೀವನ ಚರಿತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪದ್ಯ ಬೋಧಿ ವೃಕ್ಷದ ಹಾಡು. ಅದು ಬರೆದಿರ್ತಕ್ಕಂಥವ್ರು ಬಸವರಾಜ ಸಬರದ, 1954. ನೋಡಿ ಇಲ್ಲಿ ಬ್ಲಿಂಕ್ ಆಗ್ತಾ ಇದೆ ನಂಬರ್, ಆ ಕಡೆ ಈ ಕಡೆ ಶೇಕ್ ಆಗ್ತಾ ಇದೆಯಲ್ಲ. ಬಸವರಾಜ ಸಬರದ ಎಲ್ಲಿ? ಕುಕನೂರು, ಕೊಪ್ಪಳ ಜಿಲ್ಲೆಯ ಕುಕನೂರು. ಜಸ್ಟ್ ಊರ ಹೆಸರು ಮಾತ್ರ ಹೇಳ್ತೀನಿ, ರಾಗ ಕೊಡೋಣಲ್ಲ. ಕುಕನೂರಿನ ಬಸವರಾಜ, ಕುಕನೂರಿನ ಬಸವರಾಜ, ಇವರು 1954. ಮುಂದಕ್ಕೆ ಹೋಗೋಣ ಮಕ್ಕಳೇ. ನೋಡಿ 1954 ಈ ಕಡೆ, ಕುಕನೂರು ಆ ಕಡೆ. ಸುಮ್ಮನೆ ಕುತೂಹಲ ಇರಲಿ ಅಂತ ಅಷ್ಟೇ. ಇವರು ಈ ಕಡೆ ಬರ್ತಾರೆ. <laughs> ಮೂರನ್ನು ಆ ಕಡೆ ಈ ಕಡೆ ಆಟ ಆಡಿಸಿದ್ದೀನಿ ಅಷ್ಟೇ ನಾನು. <laughs> ಪ್ರಾಬಬ್ಲಿ ಇದು ಲಾಸ್ಟು ಪೇಜ್ ಅನಿಸುತ್ತೆ. 1955 ನಮ್ಮ ಸವಿಯಾದ ಪ್ಲಸ್ ಚೈತ್ರ ಸವಿಚೈತ್ರ ಪದ್ಯ ಬರೆದಿರ್ತಕ್ಕಂತಹ ಕರ್ಮಧಾರೆ ಸಮಾಸ ಮಕ್ಕಳೇ ಅದು. ಬಸವರಾಜ ಸಾದರ ಅವರು ಸಬರದ 54, ಇವರು ಸಾದರ. ಎಲ್ಲಿ ಇವರು? ಕುಂದಗೋಳು. ಇಲ್ಲಿ ಕಾಣಿಸ್ತದೆ ನೋಡಿ, ಕುಂದಗೋಳು ಇವರು. ಅದಕ್ಕೆ ಕುಂದಗೋಳಿನ ಸಾದರ, ಕುಂದಗೋಳಿನ ಸಾದರ, 1955. ಲಾಸ್ಟ್ ನಂಬರು 19 ಸೆಂಚುರಿ ಹುಟ್ಟಿರ್ತಕ್ಕಂಥ ನಂಬರಲ್ಲಿ ಅತಿ ಶ್ರೀಮಂತ ವ್ಯಕ್ತಿ. ಯಾಕಂದ್ರೆ ನಂಬರ್ ಜಾಸ್ತಿ ಇದೆಯಲ್ಲ ಅಂತ ಸುಮ್ಮನೆ ಹೇಳ್ತಾ ಇದ್ದೀನಿ. 1975, 1975 ಇಲ್ಲಿದೆಯಲ್ಲ, ಇವರೇ ನಮ್ಮ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಆ ಒಂದು ಗದ್ಯವನ್ನು ಬರೆದಿರ್ತಕ್ಕಂತಹ ಲೇಖಕರು ಯಾರು? ರಮೇಶ ಗೌಡ MK. Ramesh Gowda MK. ಎಲ್ಲಿ ಅವ್ರು ಹುಟ್ಟಿದ್ದು ನೋಡಿ ಮಕ್ಕಳೇ, ಅದು 75. ಕಿತ್ತೂರಿನ ರಮೇಶ ಗೌಡ, ಕಿತ್ತೂರಿನ ರಮೇಶ ಗೌಡ. ಇದು ಇಲ್ಲಿವರೆಗೂ ನೀವು ಚಿಕ್ಕ ನಂಬರ್ನಿಂದ ದೊಡ್ಡ ನಂಬರ್ಗೆ ಕಾಲಾನುಕ್ರಮದಲ್ಲಿ ನಂಬರನ್ನು ಬರ್ಕೊಂಡು ಅವರ ಫೋಟೋಗಳನ್ನು ನೋಡ್ತಾ ಮತ್ತು ಅವರ ಸ್ಥಳಗಳನ್ನು ರಾಗವಾಗಿ ಹಾಡೋದು ಇಷ್ಟೊತ್ತು ಅಭ್ಯಾಸ ಮಾಡಿದ್ದೀರಿ ಮಕ್ಕಳೇ. ಮುಂದಿನ ತರಗತಿಯಲ್ಲಿ ಕೂಡ ನಾನು ಇನ್ನಷ್ಟು ಕೃತಿಗಳು ಮತ್ತು ಪ್ರಶಸ್ತಿಗಳ ಜೊತೆ ಮುಂದೆ ಬರ್ತೀನಿ. ನೋಡಿ ರಮೇಶ ಗೌಡ ಅವರು ಬ್ಲಿಂಕ್ ಆಗ್ತಾ ಇದ್ದಾರೆ. 1955 ಲಾಸ್ಟು. ಹಾಗಾಗಿ ನಾನು ಒಂದ್ಸಲ ಲಾಸ್ಟಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ. 19041826313539515254545575. ಕುಪ್ಪಳ್ಳಿಯ ಕುವೆಂಪು, ಮೊಗೇರಿಯ ಗೋಪಾಲಕೃಷ್ಣ, ಈಸೂರಿನ ಶಿವರುದ್ರಪ್ಪ, ಹೊರಗೇರ ಸರ್ ಹಾರೋ ಗದ್ದೆಯ ಹಾಮ ನಾಯಕ, ಅಕ್ಕಿ ಹೆಬ್ಬಾಳಿನ ಆರ ಮಿತ್ರ, ಚಿಕ್ಕನಾಯಕನ ಹಳ್ಳಿಯ CPK, ಹೆಡಿಯಾಲದ ಶಿವಾಚಾರ್ಯ, ಕರ್ಜಗಿಯ ಗುರುರಾಜ, ಹೊರಗೇರಹಳ್ಳಿಯ ಪುಟ್ಟ ಸ್ವಾಮಿ, ಕುಕನೂರಿನ ಬಸವರಾಜ, ಕುಂದಗೋಳಿನ ಸಾದರ, ಕಿತ್ತೂರಿನ ರಮೇಶ ಗೌಡ. ಈ ರೀತಿ ಹೇಳಿ ಮುಗಿಸ್ತೀನಿ. ಧನ್ಯವಾದಗಳು ಎಲ್ಲರಿಗೂ.